ನಮಸ್ಕಾರ ವೀಕ್ಷಕರೇ, BPL ಹಾಗೂ APL ರೇಷನ್ ಇರ್ಲಿ ಅಥವಾ ಅಂತ್ಯೋದಯ ರೇಷನ್ ಇದ್ರು ಸಹಿತ ಈ ಒಂದು ಹೊಸ ಹೊಸ ರೂಲ್ಸ್ ಗಳನ್ನ ಪಾಲಿಸಲೇಬೇಕಂತ ಹೇಳ್ಬಿಟ್ಟು ಸರ್ಕಾರ ಸ್ವತಃ ಸಿಎಂ ಅವರೇ ನೋಟಿಸ್ ಅನ್ನ ಹೊರಡಿಸಿರುವಂತದ್ದು. ಸೊ ಈಗಾಗಲೇ ಇದ್ದಿರುವಂತದ್ದು ಇದರ ಮೇರೆಗೆ ಈ ಒಂದು ರೂಲ್ಸ್ ಗಳನ್ನ ಮುಂದ್ಗಡೆ ಇಟ್ಕೊಂಡು ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಫಲಾನುಭವಿಗಳ ರೇಷನ್ಸ್ ಕಾರ್ಡ್ಗಳು ರದ್ದಾಗಿದಾವೆ. ಸೊ ಅದರಲ್ಲಿ ನೀವು ಕೂಡ ಈ ತಪ್ಪುಗಳನ್ನ ಮಾಡದಾದ್ರೆ, ಈ ಒಂದು ರೂಲ್ಸ್ ಗಳನ್ನ ಪಾಲಿಸ್ಲಿಲ್ಲಪ್ಪ ಅಂದ್ರೆ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗತ್ತೆ. ಒಂದು ವೇಳೆ ನಿಮ್ಮ ರೇಷನ್ ಕಾರ್ಡ್ ರದ್ದಾದ್ರೆ ಗೊತ್ತಲ್ವಾ, ಗೃಹಲಕ್ಷ್ಮಿ ಬಿಡಿ, ಅನ್ನಭಾಗ್ಯ ಬಿಡಿ, ಉಳಿದ ಯಾವ ಯೋಜನೆಗಳು ಕೂಡ ಸಿಗೋದಿಲ್ಲ, ಯಾವ ಪ್ರಯೋಜನನೂ ಕೂಡ ಇಲ್ಲ. ಕೊನೆಯದಾಗಿ ನಿಮಗೆ ರೇಷನ್ ಕೂಡ ಸಿಗೋದಿಲ್ಲ. ಸೊ ಹಾಗಾದ್ರೆ ನೀವು ಎಲಿಜಿಬಲ್ ಇದ್ರೂ ಸಹಿತ ಅಥವಾ ಇಲ್ದೆ ಇದ್ರೂ ಸಹಿತ ಈ ಒಂದು ರೂಲ್ಸ್ ಗಳನ್ನ ಪಾಲಿಸ್ಲೇಬೇಕು. ಒಂದು ವೇಳೆ ಪಾಲಿಸ್ಲಿಲ್ಲಪ್ಪ ಅಂದ್ರೆ, ಈ ಒಂದು ರೂಲ್ಸ್ ಗಳನ್ನ ತಿಳ್ಕೊಂಡು ಅದರ ತಕ್ಕಂಗೆ ನಡಿಲಿಲ್ಲಪ್ಪ ಅಂದ್ರೆ ಗೊತ್ತಲ್ವಾ, ನಿಮ್ಮ ರೇಷನ್ ಕಾರ್ಡ್ ಖಂಡಿತವಾಗ್ಲೂ ರದ್ದಾಗತ್ತೆ. ಸೊ ರದ್ದು ಮಾಡ್ಲಿಕ್ಕೇನೆ ನಿಂತಿದೆ ಆಹಾರ ಇಲಾಖೆ ಮುಖ್ಯವಾಗಿ. ಸೊ ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಗಮನ ಕೊಟ್ಟು ಕೇಳಿ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯಾದಂತಹ ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ ಹಾಕುವಂತಹ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಮುಖ್ಯವಾಗಿ ಆಲ್ ಅಂತ ಸೆಟ್ ಮಾಡಿ, ಪ್ರತಿಯೊಂದು ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪತ್ತೆ. ಸೊ ಈಗ ಈ ಒಂದು ರೇಷನ್ ಕಾರ್ಡ್ಗಳಲ್ಲಿ ಬಿಗ್ ಹೊಸ ರೂಲ್ಸ್ ಗಳು ಬಂದಿರುವಂತದ್ದು ಬಹಳ ಇಂಪಾರ್ಟೆಂಟ್ ಹಾಗೂ ಮಹತ್ವದಾಗಿರುವಂತದ್ದು. ಸೊ ಮೊದಲಿಗೆ ಬೇಸಿಕ್ ನಿಮಗೆ ಈಗಾಗಲೇ ಒಂದ್ ಸ್ವಲ್ಪ ಗೊತ್ತಿರಬಹುದು. ಇನ್ನು ಮೊದಲಿಗೆ ಯಾವ ರೂಲ್ಸ್ ಗಳನ್ನ ಇಟ್ಕೊಂಡು ರೇಷನ್ ಕಾರ್ಡ್ ಗಳನ್ನ ರದ್ದು ಮಾಡಿದಾರೆ ಅನ್ನುವಂಥದ್ದನ್ನು ತಿಳಿಸ್ತೀನಿ. ಮಧ್ಯದಲ್ಲಿ ಬಹಳ ಇಂಪಾರ್ಟೆಂಟ್ ಮಾಹಿತಿಗಳನ್ನ ಕಳಿಸಿದ್ದಾರೆ. ಸೊ ಅದನ್ನ ನಾನು ನಿಮ್ಗೆ ಕ್ಲಿಯರ್ ಆಗಿ ತಿಳಿಸ್ತೀನಿ, ಓಕೆನಾ? ಈಗ ನೋಡಿ, ಹಂಡ್ರೆಡ್ ಪರ್ಸೆಂಟ್ ದಾಖಲೆಗಳನ್ನ ಮಹಿಳೆಯರು ಮಾತ್ರ, ಈಗ ನೋಡಿ ಹಂಡ್ರೆಡ್ ಪರ್ಸೆಂಟ್ ದಾಖಲೆಗಳಿದ್ದ ಮಹಿಳೆಯರಿಗೆ ಮಾತ್ರ ಈ ಒಂದು ಗ್ಯಾರಂಟಿಗಳು ಅಂತ ಕೊಟ್ಟಿದ್ದಾರೆ. ಸೊ ನೋಡಿ, ಹಂಡ್ರೆಡ್ ಪರ್ಸೆಂಟ್ ಡಾಕ್ಯುಮೆಂಟ್ಸ್ ಗಳು ಯಾರು ಕ್ಲಿಯರ್ ಆಗಿ ಇಟ್ಕೊಂಡಿರ್ತೀರಿ, ಸೊ ಅವರಿಗೆ ಮಾತ್ರ ಈ ಒಂದು ಗ್ಯಾರಂಟಿ ಸ್ಕೀಮ್ಸ್ ಗಳು ಸಿಗ್ತವೆ. ನೆಕ್ಸ್ಟ್, ಎಲ್ಲ ದಾಖಲಾತಿಗಳ ಪರಿಶೀಲನೆಗೆ ಮುಂದಾದ ರಾಜ್ಯ ಸರ್ಕಾರ, ಮುಖ್ಯವಾಗಿ ಆಹಾರ ಇಲಾಖೆ ಅಂತ ಕೊಟ್ಟಿದೆ. ಸೊ ಆಹಾರ ಇಲಾಖೆ ನಿಮ್ಮ ಡಾಕ್ಯುಮೆಂಟ್ಸ್ ಗಳನ್ನ, ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಗಳನ್ನ ಮತ್ತೆ ರೀವೆರಿಫಿಕೇಶನ್ ಮಾಡ್ತಾ ಇರುವಂತದ್ದು. ಯಾಕಂದ್ರೆ ಇನ್ನೂ ಕೂಡ ಹೇಗೆ ಚೆಕ್ ಮಾಡ್ತಾ ಹೋಗ್ತಾ ಇದ್ದಾರೆ, ಅದೇ ರೀತಿಯಾಗಿ ನಿಮ್ಮ ರೇಷನ್ ಕಾರ್ಡ್ಗಳು ಬಹಳಷ್ಟು ಜನ ಹೇಗೆ ಚೆಕ್ ಮಾಡ್ತಾರೆ ಹಾಗೆ ಸಿಗ್ತಾ ಇರುವಂತದ್ದು ಅಂತೆ ಈ ಒಂದು ಫೇಕ್ ಡಾಕ್ಯುಮೆಂಟ್ಸ್ ಗಳಿಂದ ಹೊಂದಿರುವಂತಹ ರೇಷನ್ ಕಾರ್ಡ್ಗಳು. ಸೊ ಹೇಗೆ ಹೇಗೆ ಸಿಗ್ತಾರೆ ಹಾಗಾಗಿ ರದ್ದು ಮಾಡ್ತಾ ಬರ್ತಾ ಇದಾರೆ. ಸೊ ಅದರಲ್ಲಿ ನಿಮ್ದು ಕೂಡ ಇರ್ಬೋದು. ಅದಕ್ಕೋಸ್ಕರ ಎಲ್ಲಾನು ಕೂಡ ಕ್ಲಿಯರ್ ಆಗಿ ತಿಳ್ಕೊಳ್ಳಿ. ನಿಜವಾದ ಫಲಾನುಭವಿಗಳಿಗೆ ಅಷ್ಟೇ ಫಲ, ನಿಜವಾದ ಫಲಾನುಭವಿಗಳಿಗೆ ಮಾತ್ರ ಈ ಒಂದು ಹಣವನ್ನ ಹಾಕ್ತೇವಂತ ಹೇಳಿದಾರೆ. ಸುಮ್ ಸುಮ್ನೆನೆ ಈ ಒಂದು ಅರ್ಜಿ ಸಲ್ಲಿಸಿದವರಿಗೆ, ಗೃಹಲಕ್ಷ್ಮಿಗೆ ಮತ್ತೆ ಅನ್ನಭಾಗ್ಯಗಳಿಗೆ, ಈ ಒಂದು ಸುಮ್ ಸುಮ್ನೆ ಹಣ ಪಡಿತಾ ಇರೋರಿಗೆ, ಏನೋ ಫ್ಯಾಕ್ ಫೇಕ್ ಡಾಕ್ಯುಮೆಂಟ್ಸ್ ಗಳಿಂದ ಮಾಡಿಸ್ಕೊಂಡಿದ್ದವರಿಗೆ, ಸೊ ಅವರೆಲ್ಲರಿಗೂ ಕೂಡ ಇನ್ಮೇಲಿಂದ ಹಣ ಸಿಗೋದಿಲ್ಲ ಅಂತ ಹೇಳಿದ್ದಾರೆ. ಸೊ ಅದೇ ರೀತಿಯಾಗಿ ಗೃಹಲಕ್ಷ್ಮಿ ಅತಿ ಹೆಚ್ಚು ದುರುಪಯೋಗ, ಯಾರು ಎಲಿಜಿಬಲ್ ಇರ್ತೀರಿ ಸೊ ಅವರಿಗೆ ಮಾತ್ರ ಈ ಒಂದು ಹಣ ಕೊಡ್ತೇವೆ ಅಂತ ಹೇಳಿದ್ದಾರೆ. ಶೇಕಡ ನಲ್ವತ್ತು ಪರ್ಸೆಂಟ್ ರಷ್ಟು ಮಾತ್ರ ಗೃಹಲಕ್ಷ್ಮಿಯರಿಗೆ ಹಣ ಅಂತ ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ಈಗ ಸುಮಾರು ಒಂದು ಕೋಟಿ ಇಪ್ಪತ್ತು ಎರಡು ಲಕ್ಷ ಎಂಬತ್ತು ಸಾವಿರ ಫಲಾನುಭವಿಗಳಾದ್ರೂ ಇದ್ರಿ. ಸೊ ಈಗಾಗಲೇ ಶೇಕಡ ನಲ್ವತ್ತು ಪರ್ಸೆಂಟ್ ಅಷ್ಟು ಒಂದು ರೇಷನ್ಸ್ ಕಾರ್ಡ್ಗಳು ರದ್ದು ಆಗಿದಾವಂತೆ. ಸೊ ಅಂತವರಿಗೆ ಮಾತ್ರ ಹಣ ಅಂತೆ, ಸಾರಿ ಅಂತವರಿಗೆ ಮಾತ್ರ ಹಣ ಅಂತ ಹೇಳಿದ್ದಾರೆ. ಸೊ ನೋಡೋಣ ಇನ್ನು ಎಷ್ಟು ರೇಷನ್ಸ್ ಕಾರ್ಡ್ಗಳು ರದ್ದಾಗ್ತಾ ಇದಾವೆ ಅನ್ನುವಂಥದ್ದನ್ನ ಕಾಯ್ದು ನೋಡ್ಬೇಕು. ನಮಗೆ ಎಲ್ಲಾ ಡೀಟೇಲ್ಸ್ ಈ ಒಂದು ರದ್ದು ಆದ ಮೇಲೆ ಸಿಗತ್ತೆ. ಸೊ ಅವಾಗ ನಾನು ನಿಮ್ಗೆ ತಿಳಿಸ್ತೀನಿ. ನೆಕ್ಸ್ಟ್ ಅರವತ್ತು ಪರ್ಸೆಂಟ್ ಅಷ್ಟು ಉಳಿದ ಆ ಒಂದು ಫಲಾನುಭವಿ ಇದ್ರಲ್ಲ, ಸೊ ರೀ ವೆರಿಫಿಕೇಶನ್ ಮಾಡ್ತಾ ಇದಾರಂತೆ. ಶೇಕಡ ಅದರಲ್ಲಿ ಹದಿನೈದು ಪರ್ಸೆಂಟ್ ಮತ್ತೆ ರದ್ದಾಗ್ತಾವಂತೆ. ಈಗ ನೋಡಿ, ಟೋಟಲಿ ಹಂಡ್ರೆಡ್ ಪರ್ಸೆಂಟ್ ನಲ್ಲಿ ನಲ್ವತ್ತು ಪರ್ಸೆಂಟ್ ಫಲಾನುಭವಿಗಳು ಈಗಾಗಲೇ ಒರಿಜಿನಲ್ ಫಲಾನುಭವಿಗಳು ಅಂತ ಗುರುತು ಸಿಕ್ಕಿದರಂತೆ. ಇನ್ನು ಅರವತ್ತು ಪರ್ಸೆಂಟ್ ಫಲಾನುಭವಿಗಳೇನಿದ್ರಿ ನಿಮ್ಮ ಡಾಕ್ಯುಮೆಂಟ್ಸ್ ಗಳು ಮತ್ತೆ ರಿವೆರಿಫಿಕೇಶನ್ ಆಗ್ತಾವಂತೆ. ಅದರಲ್ಲಿ ಮತ್ತೆ ಹದಿನೈದು ಪರ್ಸೆಂಟ್ ಫಲಾನುಭವಿಗಳಾದ್ರೂ ರೇಷನ್ ಕಾರ್ಡ್ಗಳು ರದ್ದಾಗೇ ಆಗ್ತಾವಂತೆ. ಸೊ ಇದನ್ನ ತಿಳ್ಕೊಳ್ಳಿ ಕ್ಲಿಯರ್ ಆಗಿ. ಟೋಟಲಿ ಎಂಬತ್ತೈದು ಅಥವಾ ಎಂಬತ್ತು ಪರ್ಸೆಂಟ್ ಫಲಾನುಭವಿಗಳಿಗೆ ಮಾತ್ರ ಇನ್ಮೇಲಿಂದ ಹಣ ಸಿಗತ್ತೆ. ಸೊ ಅವರೇ ಮುಂದೆ ಹಂಡ್ರೆಡ್ ಪರ್ಸೆಂಟ್ ಆಗಿ ಹೊರಹೊಮ್ತಾರೆ, ಉಳಿದ ಫಲಾನುಭವಿಗಳಿಗೆ ಇನ್ಮೇಲಿಂದ ಹಣ ಬರೋದಿಲ್ಲ. ಸೊ ಬಹಳಷ್ಟು ಜನರು ಈಗ ಈ ಒಂದು ಗೃಹಲಕ್ಷ್ಮಿಗಂತೂ ಅಡಾಪ್ಟ್ ಆಗಿದ್ರಿ, ಅನ್ನ ಭಾಗ್ಯ ಯೋಜನೆ ಹಣಕ್ಕಾದ್ರೂ ಅಡಾಪ್ಟ್ ಆಗಿದ್ರಿ, ಇಲ್ಲ ಅನ್ನೋದಿಲ್ಲ. ಆದ್ರೆ ನೀವು ಎಲಿಜಿಬಲ್ ಇರ್ಲಿಲ್ಲಪ್ಪ ಅಂದ್ರೆ ನಿಮ್ಗೆ ಹಣ ಖಂಡಿತವಾಗ್ಲೂ ಸಿಗೋದಿಲ್ಲ ಅಂತ ಹೇಳ್ಬಿಟ್ಟು ಸರ್ಕಾರವೇ ಹೇಳಿರುವಂತದ್ದು. ಇನ್ನು ಬಹಳಷ್ಟು ಜನರು ಒಂದು ತಪ್ಪನ್ನ ಮಾಡ್ತಾ ಇರುವಂತದ್ದು ನಿಜ. ಯಾರ ಮನೆಯಲ್ಲಿ ಎರಡೆರಡು ರೇಷನ್ಸ್ ಕಾರ್ಡ್ಗಳು, ಒಂದೇ ಮನೆಯಲ್ಲಿ ಎರಡೆರಡು ರೇಷನ್ಸ್ ಕಾರ್ಡ್ಗಳು ಅಥವಾ ಮೂರ್ ಮೂರು ರೇಷನ್ಸ್ ಕಾರ್ಡ್ಗಳನ್ನ ಹೊಂದಿದ್ದೀರಿ, ಸೊ ನಿಮ್ಮ ರೇಷನ್ ಕಾರ್ಡ್ಗಳು ಕೂಡ ರದ್ದಾಗತ್ತೆ. ಸೊ ಎಲ್ಲ ರೇಷನ್ ಕಾರ್ಡ್ಗಳು ಕೂಡ ರದ್ದಾಗತ್ತೆ. ಸೊ ಹಾಗಾದ್ರೆ ಯಾವ ರೀತಿ ಏನು ಅನ್ನುವಂಥದ್ದನ್ನ ಪ್ರೊಸೆಸಿಂಗ್ ನಾನು ಹೇಳ್ತೀನಿ, ಕ್ಲಿಯರ್ ಆಗಿ ಕೇಳಿ. ಈಗ ನೋಡಿ, ನೀವು ಒಂದೇ ದೇಶದಲ್ಲಿ, ಈಗ ಹೇಳ್ತಾ ಇದ್ದೇನೆ ಎಕ್ಸಾಂಪಲ್, ನಾನು ಒಂದೇ ರಾಜ್ಯದಲ್ಲಿ ಅಥವಾ ಅಂತದ್ರಲ್ಲಿ ಒಂದೇ ಊರಿನಲ್ಲಿ ಒಂದೇ ಏರಿಯಾದಲ್ಲಿ ಒಂದೇ ಮನೆಯಲ್ಲಿ ಇದೀರಂತ ಅನ್ಕೊಳ್ಳಿ. ಸೊ ಒಂದೇ ಮನೆಯಲ್ಲಿ ಇದ್ದುಕೊಂಡು ನೀವು ನಿಮ್ಮ ಮನೆಯಲ್ಲಿರುವಂತಹ ಅಣ್ಣ ತಮ್ಮಂದಿರು ಇರ್ತೀರಿ, ಸೊ ನಿಮ್ಮ ತಂದೆ ಇರ್ತಾರೆ, ಸೊ ಅವರೆಲ್ಲರದು ಕೂಡ ರೇಷನ್ ಕಾರ್ಡ್ ಬೇರೆ ಬೇರೆ ಮಾಡ್ಸ್ಕೊಂಡ್ಬಿಡ್ತೀರಿ. ಈಗ ನೋಡಿ, ಫ್ಯಾಮಿಲಿ ಮೆಂಬರ್ಸ್ದು ತಮ್ಮಂದ್ ರೇಷನ್ ಕಾರ್ಡ್ ಬೇರೆ, ಅಣ್ಣಂದ್ ರೇಷನ್ ಕಾರ್ಡ್ ಬೇರೆ, ಅದೇ ರೀತಿಯಾಗಿ ಇನ್ನೊಬ್ಬ ಅಣ್ಣ ಇದಾನಂತ ಅನ್ಕೊಳ್ಳಿ, ಅವ್ರದ್ದು ರೇಷನ್ ಕಾರ್ಡ್ ಬೇರೆ, ಮತ್ತೆ ಈ ಕಡೆ ನಿಮ್ಮ ತಂದೆಯಂದು ತಾಯಿದು ಮಿಕ್ಸ್ ಅವ್ರದ್ದೊಂದು ರೇಷನ್ ಕಾರ್ಡ್ ಬೇರೆ, ಟೋಟಲಿ ಮೂರರಿಂದ ನಾಲ್ಕು ರೇಷನ್ ಕಾರ್ಡ್ಗಳು ಆದ್ವು. ಸೊ ಇಂಥದ್ರಲ್ಲಿ ಸರ್ಕಾರ ಈಗ ಗೃಹಲಕ್ಷ್ಮಿ ಯೋಜನೆ ಹೇಗ್ ಕೊಡ್ತಾ ಇದೆ ಅಂದ್ರೆ, ಒಂದು ರೇಷನ್ ಕಾರ್ಡ್ಗಳಿಗೆ ಎರಡು ಸಾವಿರ ರೂಪಾಯಿದಂತೆ ಕೊಡ್ತಾ ಇದೆ. ಅದೇ ರೀತಿಯಾಗಿ ನೀವು ಒಂದೇ ಮನೆಯಲ್ಲಿ ಇದ್ಕೊಂಡು ಪ್ರತಿಯೊಬ್ಬರದು ಒಂದೇ ರೇಷನ್ ಕಾರ್ಡ್ ನಲ್ಲಿ ಸೇರ್ಸ್ಕೋಬಹುದಿತ್ತು, ಆದ್ರೆ ಬೇರೆ ಬೇರೆ ರೇಷನ್ ಕಾರ್ಡ್ ಮಾಡ್ಕೊಂಡಿದ್ದೀರಿ. ಸೊ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಪಡೆಯೋದಕ್ಕೋಸ್ಕರ ಮಾಡ್ಸ್ಕೊಂಡಿದ್ದೀರಿ ಅಂತ ಹೇಳ್ಬಿಟ್ಟು ನಿಮ್ಮ ರೇಷನ್ ಕಾರ್ಡ್ಗಳು ರದ್ದಾಗ್ಬಿಡ್ತವೆ. ಟೋಟಲಿ ಹಿರಿಯರ ರೇಷನ್ ಕಾರ್ಡು, ತಂದೆ ತಾಯಿಯ ರೇಷನ್ ಕಾರ್ಡು ಮಾತ್ರ ಉಳಿಯುತ್ತೆ. ಸೊ ಅದರೊಳಗೆ ನಿಮ್ಮೆಲ್ಲರ ಹೆಸರನ್ನ ಸೇರ್ಪಡೆ ಮಾಡ್ಬೇಕಾಗತ್ತೆ. ಅದಕ್ಕೆ ಸೇರ್ಪಡೆ ಮಾಡ್ಲಿಕ್ಕೆ ಇನ್ನೂ ಕೂಡ ಅವಕಾಶ ಬಿಡ್ತಾ ಇಲ್ಲ. ಸೊ ಅದಕ್ಕೂ ಕೂಡ ಲೇಟ್ ಆಗ್ಬೋದು. ಒಂದೇ ವೇಳೆ ನೀವೇನಾದ್ರೂ ಆ ಈ ರೀತಿ ಮಾಡಿದ್ದೆ ಆದ್ರೆ ನಿಮ್ಮ ರೇಷನ್ ಕಾರ್ಡ್ ರದ್ದಾದ್ರೆ ನಿಮಗೆ ರೇಷನ್ ಸಿಗೋದೇ ಕಠಿಣವಾಗತ್ತೆ. ಇಬ್ಬರ ಹೆಸರಲ್ಲಿ ಮಾತ್ರ ರೇಷನ್ ಕಾರ್ಡ್ ರೇಷನ್ ಸಿಗತ್ತೆ ನಿಮಗೆ. ಉಳಿದವರೆಲ್ಲರೂ ಏನ್ ಮಾಡ್ತೀರಾ? ಸಾಕಷ್ಟು ಜನ ಇರ್ತೀರಾ, ನಿಮ್ಮ ಮಕ್ಕಳು ಇರ್ತಾರೆ. ಸೊ ಹಾಗಾದ್ರೆ ನೀವೇನು ಇಬ್ಬರ ರೇಷನ್ ಅಲ್ಲಿ ನಿಮ್ಗೆಲ್ಲರಿಗೂ ಕೂಡ ಸಾಗಲ್ತಾ ಇಲ್ಲ, ಮತ್ತೆ ಹೊರಗಿಂದ ಕೊಂಡು ತಗೊಂಡು ನೀವು ಜೀವನವನ್ನ ನಡೆಸ್ಬೇಕಾಗತ್ತೆ. ಸೊ ಅದಕ್ಕೋಸ್ಕರ ನೀವು ನಿಮ್ಮ ರೇಷನ್ ಕಾರ್ಡ್ಗಳನ್ನ ನೀವೇ ಖುದ್ದಾಗಿ ಅದನ್ನ ತೆಗೆದಾಕ್ಬಿಟ್ಟು ಮತ್ತ ನಿಮ್ಮ ತಂದೆ ತಾಯಿಯ ರೇಷನ್ ಕಾರ್ಡ್ ನಲ್ಲಿ ಅವಕಾಶ ಕೊಟ್ಟಿದ್ರೆ ಅದರೊಳಗೆ ಸೇರ್ಸ ಸೇರ್ಪಡೆ ಮಾಡ್ಕೊಂಡ್ಬಿಡಿ. ಸೊ ಇಲ್ಲಪ್ಪ ಅಂದ್ರೆ ನೀವು ಒಂದೇ ಏರಿಯಾದಲ್ಲಿ ಒಂದೇ ಊರಿನಲ್ಲಿ ಇದ್ದೀರಾ ಅಂತ ಅನ್ಕೊಳ್ಳಿ, ಅದರಲ್ಲಿ ಒಂದೇ ಏರಿಯಾದಲ್ಲಿ ಇರಿ, ಆದ್ರೆ ಬೇರೆ ಬೇರೆ ಮನೆ ಇರ್ಬೇಕು. ಸೊ ನೀವು ನಿಮ್ಮ ತಮ್ಮ ಸಪ್ರೇಟ್ ಮನೆ ಆಗಿರ್ಲಿ, ನಿಮ್ಮ ಅಣ್ಣನ್ ಸಪ್ರೇಟ್ ಆಗಿರ್ಲಿ, ಇನ್ನೊಬ್ಬ ಅಣ್ಣನ್ ಸಪ್ರೇಟ್ ಮನೆ ಇರ್ಲಿ, ನಿಮ್ಮ ತಂದೆ ತಾಯಿಯರು ನಿಮ್ಮ ಹತ್ರ ಇರ್ಲಿ ನಡೆಯುತ್ತೆ, ಅಥವಾ ಬೇರೆ ಮನೆಯಲ್ಲಿ ಇರ್ಲಿ ನಡೆಯುತ್ತೆ. ಆದ್ರೆ ನೀವು ಎಲ್ಲರೂ ಕೂಡ ಸಪ್ರೇಟ್ ಸಪ್ರೇಟ್ ಒಂದೇ ಏರಿಯಾದಲ್ಲಿ ಇದ್ರು ಸಹಿತ, ಒಂದೇ ಕಾಲೋನಿಯಲ್ಲಿ ಬೇರೆ ಬೇರೆ ಮನೆಯಲ್ಲಿದ್ರು ನಿಮ್ಮ ಸಂಸಾರವನ್ನ ನೀವೇ ನಡೆಸ್ತಾ ಇದ್ರ ಅಂತ ಅನ್ಕೊಂಡ್ಬಿಟ್ಟು ಸರ್ಕಾರ ಏನ್ ಮಾಡುತ್ತೆ, ನಿಮ್ಗೆ ರೇಷನ್ ಕಾರ್ಡ್ ಅನ್ನ ಕೊಟ್ಬಿಡುತ್ತೆ. ಆದ್ರೆ ಒಂದೇ ಮನೆಯಲ್ಲಿ ಇದ್ಕೊಂಡು ಬೇರೆ ಬೇರೆ ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡಿದ್ದ ಕಾರಣಕ್ಕಾಗಿ ನಿಮ್ಮ ರೇಷನ್ ಕಾರ್ಡ್ ಖಂಡಿತವಾಗ್ಲೂ ರದ್ದಾಗತ್ತೆ, ಹಂಡ್ರೆಡ್ ಪರ್ಸೆಂಟ್ ರದ್ದಾಗತ್ತೆ. ಸೊ ಅದನ್ನು ಕೂಡ ಚೆಕ್ ಈಗ ಸದ್ಯದಲ್ಲಿ ನಡೀತಾ ಇದೆ, ಪ್ರೊಸೆಸಿಂಗ್ ಇದೆ. ಸೊ ಯಾರ್ಯಾರು ಈ ರೀತಿ ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡಿದ್ರಿ, ಸೊ ನಿಮಗೆ ಎಚ್ಚರಿಕೆಯನ್ನ ಸರ್ಕಾರ ಕೊಟ್ಟಿರುವಂತದ್ದು. ಸೊ ಇದರಲ್ಲಿ ಇದನ್ನ ಹೊರತುಪಡಿಸಿ ಸಾಕಷ್ಟು ರೂಲ್ಸ್ ಗಳಿದಾವೆ, ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಷಯ. ಸೊ ಈಗಾಗಲೇ ಫೋರ್ ವೀಲರ್ ವಾಹನಗಳನ್ನ ಯಾರು ತೆಗೆದುಕೊಂಡಿದ್ದೀರಿ, ಸೊ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗತ್ತೆ. ಅಂದ್ರೆ ವೈಟ್ ಬೋರ್ಡ್ ಕಾರು, ಅದರಲ್ಲಿ ಎರಡು ಟೈಪ್ ಬರ್ತವೆ, ಈಗಾಗಲೇ ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದೀನಿ. ಯೆಲ್ಲೋ ಬೋರ್ಡ್ ಕಾರ್ ಅಂತ ಬರುತ್ತೆ. ಯೆಲ್ಲೋ ಬೋರ್ಡ್ ಕಾರ್ ಯಾರ್ದು ಮೆನ್ಷನ್ ಮಾಡಿರ್ತೀರಿ ಸಾರಿಗೆ ಇಲಾಖೆಯಲ್ಲಿ, ಅವರ ರೇಷನ್ ಕಾರ್ಡ್ ರದ್ದಾಗೋದಿಲ್ಲ. ಇನ್ನು ವೈಟ್ ಬೋರ್ಡ್ ಕಾರ್ ಯಾರ್ದು ಇರುತ್ತೆ ಅವ್ರದ್ದು ಖಂಡಿತವಾಗ್ಲೂ ರದ್ದಾಗತ್ತೆ. ಅದೇ ರೀತಿಯಾಗಿ ಇಲ್ಲಿ ಸಿಟಿ ಸೈಡ್ ನಲ್ಲಿ ಒಂದು ಸಾವಿರ ಚದರ ಮೀಟರ್ ಅಷ್ಟು ಸ್ವಂತ ಮನೆ ಯಾರಾದ್ರೂ ಇದ್ರೆ ಅವ್ರದ್ದು ಕೂಡ ರೇಷನ್ ಕಾರ್ಡ್ ರದ್ದಾಗತ್ತೆ. ಅದು ಬಾಡಿಗೆನಾದ್ರೂ ಕೂಡಿ ಅಥವಾ ನೀವೇ ಅಲ್ಲಿ ವಾಸವಾಗಿರಿ, ಸೊ ಟೋಟಲಿ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗತ್ತೆ. ಅದೇ ರೀತಿಯಾಗಿ ಇನ್ಕಮ್ ಟ್ಯಾಕ್ಸ್ ಯಾರು ಕಟ್ತಾ ಇದ್ರಿ, ಇದಂತೂ ಎಲ್ಲರಿಗೂ ಕೂಡ ರೆಗ್ಯುಲರ್ ಗೊತ್ತಿರುವಂತದ್ದು, ಆದಾಯ ತೆರಿಗೆ ಪಾವತಿ ಮಾಡೋರಂತರೂ ರದ್ದಾಗತ್ತೆ. ಹಳ್ಳಿಯಲ್ಲಿ ಮೂರು ಹೆಕ್ಟರ್ಗಿಂತ ಹೆಚ್ಚಿನ ಭೂಮಿ ಅಥವಾ ವನ ಭೂಮಿ ಇರ್ಲಿ ಅಥವಾ ನೀರಾವರಿ ಭೂಮಿ ಇರ್ಲಿ, ರೈತರ ಹೆಸರಲ್ಲಿ ಯಾರ ಹೆಸರಲ್ಲಿ ಇದು ಇರತ್ತೆ ನೋಡಿ, ಸೊ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗತ್ತೆ ಖಂಡಿತವಾಗ್ಲು. ಸೊ ನಿಮ್ಗೂ ಕೂಡ ಇನ್ಮೇಲಿಂದ ರೇಷನ್ ಸಿಗೋದಿಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಸರ್ಕಾರ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದೆ. ಸೊ ಇದರಲ್ಲಿ ಒಳಗಿರುವಂತಹ ಅಪ್ಡೇಟ್ಸ್ ಆಲ್ಮೋಸ್ಟ್ ನಿಮಗೆ ಗೊತ್ತಿರುವಂತದ್ದು. ಸೊ ಒಂದು ವೇಳೆ ನಿಮ್ಮ ರೇಷನ್ ಕಾರ್ಡ್ ಅನಾವಶ್ಯಕ ರದ್ದಾದ್ರೆ ಖಂಡಿತವಾಗ್ಲೂ ನಿಮಗೆ ಇಂತಹ ಒಂದು ಸೌಲಭ್ಯಗಳನ್ನ ಕಳ್ಕೊತೀರಾ, ಎಲ್ಲರಿಗೂ ಕೂಡ ನಿಮ್ಗೆ ಗೊತ್ತಿರುವಂತಹ ವಿಷಯ. ಸೊ ಈ ಒಂದು B P L ration card ಇದ್ರೆ ಐದೈದು ಲಕ್ಷದವರೆಗೂ ಕೂಡ ಫ್ರೀ ಆಗಿ ಚಿಕಿತ್ಸೆ ಪಡ್ಕೊಳ್ಬಹುದು. ಕ್ಯಾನ್ಸರ್ ರೋಗಿಗಳಿಗೂ ಕೂಡ ಫ್ರೀ ಆಗಿ ಸಬ್ಸಿಡಿ ಮುಖಾಂತರ ಹಣವನ್ನ ಪಡ್ಕೊಳ್ಬಹುದು. ಯಾವುದೇ ಒಂದು ನೀವು ಉದ್ಯೋಗ ತೆಗಿತೀನಂತಪ್ಪ ಹೇಳಿದ್ರೆ ನಿಮ್ಗೆ ಸಾಕಷ್ಟು ಫ್ರೀಯಾಗಿ ಹಣ ಸಿಗ್ತಾ ಇರುವಂತದ್ದು, ಅದರಲ್ಲಿ ಸಬ್ಸಿಡಿ ಕಡಿಮೆ ಬಡ್ಡಿ ಮುಖಾಂತರ ನಿಮ್ಗೆ ಹಣವನ್ನ ಕೊಡ್ತಾ ಇರುವಂತದ್ದು. ಸೊ ಇದನ್ನೆಲ್ಲ ಸೌಲಭ್ಯಗಳನ್ನ ಕೂಡ ಕಳ್ಕೊಂಡ್ಬಿಡ್ತೀರಿ. ಸೊ ಅದಕ್ಕೋಸ್ಕರ ನೀವು ಎಲಿಜಿಬಲ್ ಇದ್ರೆ ಖಂಡಿತವಾಗ್ಲೂ ತಪ್ಪುಗಳನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. ಸೊ ನೀವು ಒಂದೇ ಮನೆಯಲ್ಲಿರ್ಲಿ ಅಥವಾ ಬೇರೆ ಬೇರೆ ಮನೆಯಲ್ಲಿದ್ರೆ ಮಾತ್ರ ನೀವು ರೇಷನ್ ಕಾರ್ಡ್ಗಳನ್ನ ಉಳಿಯುತ್ತೆ. ಸೊ ಒಂದೇ ಮನೆಯಲ್ಲಿ ಇದ್ಕೊಂಡು ಸಾಕಷ್ಟು ರೇಷನ್ ಕಾರ್ಡ್ಗಳನ್ನ ಉಳಿಸ್ಕೊಂಡಿದ್ದೆ ಆದ್ರೆ ನಿಮ್ಮ ರೇಷನ್ ಕಾರ್ಡ್ ಕೂಡ ಖಂಡಿತವಾಗ್ಲೂ ರದ್ದಾಗತ್ತೆ. ಸೊ ನೋಡಿ, ನಾನು ತಿಳಿಸ್ಕೊಡ್ಬೇಕಾಗಿರುವಂತಹ ಅಪ್ಡೇಟ್ ತಿಳಿಸ್ಕೊಟ್ಟಿದ್ದೀನಿ. ಸೊ ಏನೇ ಕ್ವಶನ್ಸ್ ಕ್ವೇರೀಸ್ ಇದ್ರು ಸಹಿತ ನನ್ನ ಜೊತೆ ನೀವು ಕಾಂಟ್ಯಾಕ್ಟ್ ನಲ್ಲಿ ಇರ್ಬೇಕಂತ ಅನ್ಕೊಂಡಿದ್ದೆ ಆದ್ರೆ ಡಿಸ್ಕ್ರಿಪ್ಷನ್ ನಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಕೊಟ್ಟಿರ್ತೀನಿ. ಸೊ ಒಂದು ಇನ್ಸ್ಟಾಗ್ರಾಮ್ ಲಿಂಕ್ ಫಾಲೋ ಮಾಡಿ. ಮುಖ್ಯವಾಗಿ ನೆಕ್ಸ್ಟ್ ಬಯೋದಲ್ಲಿ ಒಂದು Broadcast Channel ಇದೆ, ಸೊ ಅದಕ್ಕೆ ಜಾಯಿನ್ ಆಗಿ ಪ್ರತಿಯೊಂದು ಲೇಟೆಸ್ಟ್ ಆಗಿ ಬರುವಂತಹ ಎಲ್ಲ ಅಪ್ಡೇಟ್ಸ್ಗಳು ಅಲ್ಲಿ ಲಿಂಕ್ ಸಿಗ್ತಾ ಇರುತ್ತೆ, ಅಲ್ಲಿಂದ ನೋಡ್ಕೊಳ್ಬಹುದು. ಮುಖ್ಯವಾಗಿ ಫಾಲೋ ಮತ್ತೆ ಅದಕ್ಕೆ ಜಾಯಿನ್ ಆಗಿರ್ಬೇಕು, ಆಗ ಮಾತ್ರ ಮೆಸೇಜ್ ನನಗೆ ಕಾಣಿಸುತ್ತೆ, ಅವಾಗ ಮಾತ್ರ ನಾನು ನಿಮ್ಗೆ ರಿಪ್ಲೈ ಮಾಡ್ತೀನಿ. ಸೊ ನೀವು ಫಾಲೋ ಮಾಡಲ್ದೆ ಮೆಸೇಜ್ ಮಾಡಿದ್ರೆ ಅಥವಾ ಜಾಯಿನ್ ಆಗಲ್ದೆ ಮೆಸೇಜ್ ಮಾಡಿದ್ರೆ ರಿಪ್ಲೈ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಎರಡೂ ಕೂಡ ಮಾಡಿ ಮೆಸೇಜ್ ಮಾಡಿ, ಖಂಡಿತವಾಗ್ಲೂ ರಿಪ್ಲೈ ನಮ್ಮ ಟೀಮ್ ಕಡೆಯಿಂದ ಬಂದೇ ಬರುತ್ತೆ. ಸೊ ಇಷ್ಟು ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಣ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಟ್ಟಿಗೆ ಫ್ರೆಂಡ್ಸ್.